ನೀವು ನೋಡ್ತಾ ಇದ್ದೀರಾ Ashwaveega News, ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. KSCA ಅಧಿಕಾರಿಗಳಿಗೆ ತಾತ್ಕಾಲಿಕ ರಿಲೀಫ್, ಅರ್ಜಿದಾರರ ವಿರುದ್ಧ ಬಲವಂತದ ಕ್ರಮ ಬೇಡ, ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಮಧ್ಯಂತರ ಆದೇಶ. ಸರ್ಕಾರದ ವೈಫಲ್ಯದಿಂದ ಸ್ಟೇಡಿಯಂನಲ್ಲಿ ಕಾಲ್ತುಳಿತ, RCB ಮಾರ್ಕೆಟಿಂಗ್ ಹೆಡ್ ನಿಖಿಲ್ಗೆ ಸದ್ಯಕ್ಕಿಲ್ಲ ರಿಲೀಫ್, ಜೂನ್ ಒಂಬತ್ತಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿಕೆ. ಕಾಲ್ತುಳಿತ ಕೇಸ್ನಲ್ಲಿ ಮತ್ತೊಂದು ತಲೆದಂಡ, ಸಿಎಂ ರಾಜಕೀಯ ಕಾರ್ಯದರ್ಶಿಗೆ ಗೇಟ್ ಪಾಸ್, ಸಿದ್ದರಾಮಯ್ಯ ಆಪ್ತ ಕೆ ಗೋವಿಂದರಾಜು ಕಿಕ್ಔಟ್. ಕಾಲ್ತುಳಿತ ಪ್ರಕರಣದಲ್ಲಿ ಗುಪ್ತಚರ ಇಲಾಖೆ ವೈಫಲ್ಯ ಆರೋಪದ ಬೆನ್ನಲ್ಲೇ ಹೇಮಂತ್ ನಿಂಬಾಳ್ಕರ್ ವರ್ಗಾವಣೆ, ನೂತನ ಎಡಿಜಿಪಿಯಾಗಿ ಎಸ್ ರವಿಕುಮಾರ್ ನೇಮಕ. ಪೊಲೀಸ್ ಅಧಿಕಾರಿಗಳ ಸಸ್ಪೆಂಡ್ ಖಂಡಿಸಿ ಪ್ರತಿಭಟನೆ, ಮೈಸೂರು ಶಿವಮೊಗ್ಗದಲ್ಲಿ ಬಿಜೆಪಿ ಕಾರ್ಯಕರ್ತರ ಪ್ರೊಟೆಸ್ಟ್, ಕಾಂಗ್ರೆಸ್ ಸರ್ಕಾರ ತೊಲಗಲಿ ಅಂತ ಆಕ್ರೋಶ. ಬೆಂಗಳೂರಲ್ಲಿ ನಡೆದಂತಹ ಕಾಲ್ತುಳಿತದಿಂದ ಹನ್ನೊಂದು ಮಂದಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ KSCA ಅಧಿಕಾರಿಗಳಿಗೆ ಹೈಕೋರ್ಟ್ನಿಂದ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. KSCA ಅಧಿಕಾರಿಗಳ ವಿರುದ್ಧ ಬಲವಂತದ ಕ್ರಮ ಬೇಡ ಅಂತ ಕೋರ್ಟ್ ಹೇಳಿದೆ. KSCA ರಿಟ್ ಅರ್ಜಿಯನ್ನ ಸಲ್ಲಿಸಿತ್ತು. ರಾಜ್ಯ ಸರ್ಕಾರದ ವಿರುದ್ಧ ಒಂದಷ್ಟು ಆರೋಪಗಳನ್ನು ಮಾಡಲಾಗಿತ್ತು. ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಮಧ್ಯಂತರ ಆದೇಶವನ್ನು ಕೊಡಲಾಗಿದೆ. ಜೂನ್ ಹದಿಮೂರಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಗೆ ಹೊರಗಡೆ ನಡೆದಂಥ ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಮೃತಪಟ್ಟಿದ್ರು. ಸುಮಾರು ಮೂವತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ರು. ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ನಡೆದಂತಹ ಈ ದುರಂತಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕೋರ್ಟ್ನ ಏಕಸದಸ್ಯ ಪೀಠದಿಂದ ಮಧ್ಯಂತರ ಆದೇಶವನ್ನ ಕೊಡಲಾಗಿದೆ. ಜೂನ್ ಹದಿಮೂರಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಏಕಸದಸ್ಯ ಪೀಠದಿಂದ ಈ ಅರ್ಜಿಯ ವಿಚಾರಣೆಯನ್ನು ನಡೆಸಲಾಯಿತು. KSCA ಅಧಿಕಾರಿಗಳ ವಿರುದ್ಧ ಬಲವಂತದ ಕ್ರಮ ಬೇಡ, ಆದರೆ ವಿಚಾರಣೆಗೆ ಸಹಕರಿಸುವಂತೆ ಅರ್ಜಿದಾರರಿಗೆ ಷರತ್ತನ್ನು ವಿಧಿಸಲಾಗಿದೆ. ಈ ಮೂಲಕ KSCA ಅಧ್ಯಕ್ಷರಾದಂಥ ರಘುರಾಮ್ ಭಟ್ಟು, ಕಾರ್ಯದರ್ಶಿಯಾದಂಥ ಎ ಶಂಕರು, ಖಜಾಂಜಿ ಇ ಎಸ್ ಜೈರಾಮ್ ಅವರಿಗೆ ರಿಲೀಫ್ ಸಿಕ್ಕಿದೆ. ಹೈಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ವಾದ ಪ್ರತಿವಾದ ನಡೀತು. ಅರ್ಜಿದಾರರ ಪರ ಪರ ಇದ್ದಂಥ ಹಿರಿಯ ವಕೀಲ ಶ್ಯಾಮ್ ಸುಂದರ್ ಮತ್ತು KSCA ಪರ ಹಿರಿಯ ವಕೀಲರಾದಂಥ ಅಶೋಕ್ ಅವರು ವಾದ ಪ್ರತಿವಾದವನ್ನ ಮಂಡಿಸಿದ್ದಾರೆ. KSCA ಆಡಳಿತ ಮಂಡಳಿಯ ಮೂರು ಪದಾಧಿಕಾರಿಗಳಿಗೆ ರಿಲೀಫ್ ಸಿಕ್ಕಿದೆ.
ಅದರಲ್ಲಿ KSCA ಅಧ್ಯಕ್ಷರಾದಂಥ ರಘುರಾಮ್ ಭಟ್, ಕಾರ್ಯದರ್ಶಿ ಎ ಶಂಕರ್, ಇನ್ನು KSCA ಖಜಾಂಚಿ ಜಯರಾಮ್ಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಮೂವರು ಪದಾಧಿಕಾರಿಗಳಿಗೆ ರಿಲೀಫ್ ಅನ್ನು ಕೊಟ್ಟಿದೆ ಹೈಕೋರ್ಟ್. ಬಲವಂತದ ಕ್ರಮ ಬೇಡ, ಆದರೆ ವಿಚಾರಣೆಗೆ ಸಹಕರಿಸಿ, ತನಿಖೆಗೆ ಸಹಕರಿಸಿ ಅಂತೇಳಿ ಮೂವರು ಅರ್ಜಿದಾರರಿಗೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಹೈಕೋರ್ಟ್ನ ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಪೀಠದಿಂದ ಈ ಆದೇಶ ಹೊರಬಂದಿದೆ. ಇಲ್ಲಿ ವಾದ ಪ್ರತಿವಾದ ಆಲಿಸುವಂತ ಕೆಲಸ ಆಯಿತು. ಮೊದಲಿಗೆ ತೀರ್ಪು ಕೊಡೋದು ಬೇಡ ಅನ್ನುವಂಥ ವಾದ ಮಾಡಲಾಗಿತ್ತು. ಆಮೇಲೆ ಮೂರು ಜನ ಎಫ್ ಆರ್ ಎಫ್ I ಆರ್ಗಳಲ್ಲೂ ಕೂಡ ಅದೇ ಆರೋಪಿಗಳಿದ್ದಾರಾ ಅಂತೇಳಿ ವಾದ ಪ್ರತಿವಾದ ಆಲಿಸುವಂಥ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳು ಏನು ಎತ್ತ ಅನ್ನುವಂಥದ್ದೆಲ್ಲವೂ ಕೂಡ ಅಲ್ಲಿ ಚರ್ಚೆಗೆ ಬಂದಿದೆ. ಸೊ ಈ ವಾದ ಪ್ರತಿವಾದ ಆಲಿಸಿದ ನಂತರದಲ್ಲಿ ಯಾವುದೇ ರೀತಿಯಾದಂಥ ಬಲವಂತದ ಕ್ರಮವನ್ನು ಕೈಗೊಳ್ಳಬೇಡಿ, ತನಿಖೆಗೆ ಸಹಕರಿಸಿ ಅಂತೇಳಿ ಮೂರು ಜನರಿಗೂ ಕೂಡ ಇಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಕೋರ್ಟ್ ವ್ಯಾಪ್ತಿಯನ್ನ ಬಿಟ್ಟು ಎಲ್ಲೂ ಕೂಡ ತೆರಳಬಾರದು ಅಂತ ಅರ್ಜಿದಾರರಿಗೆ ಷರತ್ತನ್ನು ವಿಧಿಸಲಾಗಿದೆ. ಪ್ರಕರಣ ರದ್ದು ಕೋರಿ ಕೋರ್ಟ್ಗೆ KSCA ಅರ್ಜಿಯನ್ನ ಸಲ್ಲಿಸಿತ್ತು. ಪ್ರಕರಣದ ತನಿಖೆಗೆ ತಡೆ ನೀಡೋದಕ್ಕೆ ಹೈಕೋರ್ಟ್ ಒಪ್ಪಿಲ್ಲ, ನಾವು ತನಿಖೆಗೆ ಅಡ್ಡಿಪಡಿಸಲ್ಲ ಅಂತ ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಹೇಳಿದ್ದಾರೆ. ಯಾವ ರಕ್ಷಣೆ ಅಗತ್ಯವಿದೆ ನೋಡೋಣ ಅಂತ ಹೇಳಿ ನ್ಯಾಯಾಧೀಶರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಹಾಗಾಗಿ ಜೂನ್ ಹದಿಮೂರಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಸೊ ಈಗ ಒಂದ್ ಕಡೆ KSCA ಹೇಳ್ತಾ ಇರುವಂಥದ್ದು ಏನು ಅಂತಂದ್ರೆ, ರಾಜ್ಯ ಸರ್ಕಾರನೇ ಈ ಕಾರ್ಯಕ್ರಮ ಆಯೋಜನೆ ಮಾಡೋಣ ಅಂತ ಹೇಳಿದ್ದು, ಆಮೇಲೆ ತಮ್ಮಿಂದಾಗಿ ಆಗಿರುವಂಥ ತಪ್ಪಿಗೆ ಅದಕ್ಕೆ ಹೊಣೆ ನಮ್ಮನ್ನು ಮಾಡ್ತಾ ಇದ್ದಾರೆ, ಹಾಗಾಗಿ ಈ ಎಫ್ I R ಏನಿದೆ ಅದನ್ನು ರದ್ದು ಮಾಡಬೇಕು ಅಂತ ಕೋರಿ ಸಲ್ಲಿಸಿದಂತಹ ರಿಟ್ ಅರ್ಜಿಯ ವಿಚಾರಣೆ ನಡೆಸಿದಂತಹ ನ್ಯಾಯಪೀಠ ಒಂದಷ್ಟು ವಾದ ಪ್ರತಿವಾದವನ್ನು ಆಲಿಸಿ ನಂತರ ಒಂದಷ್ಟು ಷರತ್ತುಗಳನ್ನು ವಿಧಿಸುವಂಥ ಕೆಲಸ ಕೂಡ ಮಾಡಿದೆ. ಆಮೇಲೆ ಜೂನ್ ಹದಿಮೂರಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಯಾಕೆ ಅಂತಂದ್ರೆ ಈಗ ಪಿ I L ಸಲ್ಲಿಕೆ ಆದಂಥ ಸಂದರ್ಭದಲ್ಲಿ ಕೂಡ ಒಂದಷ್ಟು ವಿಚಾರಗಳು ಮುನ್ನೆಲೆಗೆ ಬಂದಿತ್ತು. ಯಾಕೆ ಎರಡು ಕಡೆ ಕಾರ್ಯಕ್ರಮ ಮಾಡಿದ್ರಿ, ಆಮೇಲೆ ಸ್ಟೇಡಿಯಂ ಬಳಿ ಏನೆಲ್ಲ ಕ್ರಮ ಕೈಗೊಂಡಿದ್ರಿ ಸೆಕ್ಯೂರಿಟಿ ವೈಸು, ಇದೆಲ್ಲ ಪ್ರಶ್ನೆಗಳು ಕೂಡ ಬಂದಿತ್ತು. ಸರ್ಕಾರಕ್ಕೇನೆ ಒಂದಷ್ಟು ಸೂಚನೆಗಳನ್ನು ಕೊಟ್ಟು ಅದರ ವಿಚಾರಣೆಯನ್ನು ಕೂಡ ಜೂನ್ ಹತ್ತಕ್ಕೆ ಮುಂದೂಡಿದೆ. ಈಗ ಈ ರಿಟ್ ಅರ್ಜಿಯ ವಿಚಾರ ಏನಿದೆ ಅದು ಕೂಡ ಜೂನ್ ಹದಿಮೂರಕ್ಕೆ ಮುಂದೂಡಿಕೆ ಆಗಿದೆ. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, KSCA ಸಲ್ಲಿಸಿದಂತಹ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ ಬಲವಂತದ ಕ್ರಮ ಬೇಡ, ಆದ್ರೆ ತನಿಖೆಗೆ ಸಹಕರಿಸಿ ಅಂತ ಸೂಚನೆ ಕೊಟ್ಟು ಒಂದಷ್ಟು ಷರತ್ತುಗಳನ್ನ ವಿಧಿಸಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಏನೆಲ್ಲ ನಡೀತು?
ಖಂಡಿತವಾಗಿಯೂ ಪ್ರಭು, ಈಗಾಗಲೇ ಈ ಒಂದು ವಿಚಾರಕ್ಕಾಗಿ ಏನು ಕೋರ್ಟ್ ಮೆಟ್ಟಿಲನ್ನು ಕೂಡ ಏರಿದ್ರು. ಕೆ ಎಸ್ ಸಿ ಆಗಿರ್ಬೋದು ಮತ್ತೆ ಆರ್ ಸಿ ಬಿಯ ಏನು ಮ್ಯಾನೇಜ್ಮೆಂಟ್ ನ ಮ್ಯಾನೇಜ್ಮೆಂಟ್ ಅಲ್ಲಿ ಇದ್ದಂತಹ ಏನು ನಿಖಿಲ್ ಅವರ ಪತ್ನಿ ಕೂಡ ಏನೋ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಎರಡು ರಿಟ್ ಅರ್ಜಿಯನ್ನ ಈಗಾಗ್ಲೇ ಕೋರ್ಟ್ ಕೂಡ ಆಲಿಸಿರುವಂತದ್ದು. ಕೋರ್ಟ್ ಆಲಿಸಿ ಕೆಲವೊಂದು ಷರತ್ತುಗಳನ್ನ ಕೊಟ್ಟಿದೆ, ಇನ್ನು ಬಲವಂತದ ಕ್ರಮಗಳನ್ನ ಕೈಗೊಳ್ಳಬಾರದು ಅನ್ನೋ ವಿಚಾರಗಳನ್ನ ಕೂಡ ಹೇಳಿದೆ. ಮತ್ತೆ ನಿನ್ನೆ ಆಗಿರುವಂತಹ ಕೆಲವೊಂದು ಬೆಳವಣಿಗೆಗಳೇನಿದೆ ಅವನ್ನು ಕೂಡ ಈಗಾಗ್ಲೇ ಕೋರ್ಟ್ ಕೂಡ ಆಲಿಸಿರುವಂತದ್ದು. ಅಂದ್ರೆ ಪ್ರಶ್ನೆಯನ್ನ ಕೇಳಿದೆ ಕೋರ್ಟ್, ಯಾವ ರೀತಿ ಆಗಾಯ್ತು, ಹೆಂಗಾಯ್ತು, ಮತ್ತೆ ಯಾರ್ಯಾರು ಜವಾಬ್ದಾರಿ ಆಗಿದ್ರಿ ಅಂತ ಹೇಳಿ. ಈಗಾಗ್ಲೇ ಸಿ ಐ ಡಿಗೂ ಕೂಡ ಟ್ರಾನ್ಸ್ಫರ್ ಆಗಿದೆ, ಮತ್ತೆ ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತಲೂ ಕೂಡ ಈಗಾಗ್ಲೇ ಕೇಳಿರುವಂತದ್ದು. ಕೆಲವೊಂದು ಟ್ರಾನ್ಸ್ಫರ್ ಗಳು ಕೂಡ ಆಗಿರೋದ್ರಿಂದಾಗಿ ಆ ಎಲ್ಲ ವಿಚಾರಗಳನ್ನ ಕೂಡ ಈಗಾಗ್ಲೇ ಎಸ್ ಬಿ I ಇದಾರೆ ಅವರು ಕೂಡ ಹೇಳಿರುವಂತದ್ದು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಅವರು ಯಾವ್ದು ಎಲ್ಲಾ ರೀತಿಯಾದಂತಹ ತನಿಖೆಗೂ ಕೂಡ ಸಹಕಾರನ ಕೊಡ್ಬೇಕಾಗತ್ತೆ. ಸದ್ಯಕ್ಕಂತವರಿಗೆ ರಿಲೀಫ್ ಅನ್ನೋದಿಲ್ಲ, ಬಟ್ ಕೋರ್ಟ್ ಈಗ ಹೇಳಿರೋ ರೀತಿಯಲ್ಲಿ ಅವರು ಸಹಕಾರ ಕೊಡ್ಬೇಕು. ಜೊತೆಗೆ ಅದರ ಜೊತೆ ಪೊಲೀಸರು ಕೂಡ ಈಗಾಗ್ಲೇ ಏನು ಸಿ I D ಪೊಲೀಸ್ ಇದಾರೆ ಅವರು ಕೂಡ ತನಿಖೆಯನ್ನ ಮಾಡ್ಬೇಕಾಗತ್ತೆ. ಆ ನಂತರದಲ್ಲಿ ಇವರು ಯಾವ ರೀತಿಯಾದಂತಹ ಏನು ವಿಚಾರಗಳನ್ನ ಇವರು ಮುಂದಿಡ್ತಾರೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಆಗಿರುವಂತದ್ದು ಅಂದ್ರೆ ಸರ್ಕಾರದ ಕಾರ್ಯಕ್ರಮ ಅವ್ರು ಕರ್ಸಿದ್ದು, ಆ ನಂತರ ಇಲ್ಲಿ ಎಲ್ಲಾ ಬ್ಲೇಮ್ ಅನ್ನು ಇಲ್ಲಿರುವಂತ ಸಿಬ್ಬಂದಿಗಳ ಮೇಲೆ ಹಾಕ್ತಿದ್ದಾರೆ ಅನ್ನೋ ಒಂದು ವಿಚಾರನು ಕೂಡ ಈಗಾಗ್ಲೇ ಅವರ ಪರವಾದಂತಹ ವಕೀಲರು ಕೂಡ ಈಗಾಗ್ಲೇ ಹೇಳಿರುವಂತದ್ದು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಂತ ಬೆಳವಣಿಗೆ ಆಗತ್ತೆ ಅಂತಾನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇನ್ನು ನಿಖಿಲ್ ಪತ್ನಿ ಕೂಡ ನೇರವಾಗಿ ಆರೋಪ ಮಾಡಿದ್ರು, ಇಲ್ಲಿ ಡಿ ಕೆ ಶಿವಕುಮಾರ್ ಏನಿದ್ದಾರೆ ಅವರು ಇಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು, ಅವರ ಇಲ್ಲಿ ನೇತೃತ್ವದಲ್ಲಾಗಿದ್ದು, ಆದ್ರೆ ಇಲ್ಲಿ ನನ್ನ ಗಂಡನನ್ನ ಬ್ಲೇಮ್ ಮಾಡ್ಲಾಗಿದೆ, ಮತ್ತೆ ಅವರನ್ನ ಏನೋ ಇಲ್ಲಿಗಲ್ ಆಗಿ ಅರೆಸ್ಟ್ ಮಾಡ್ಲಾಗಿದೆ. ಅದರ ಜೊತೆಗೆ ನಾವು ಕುಟುಂಬ ಸಮೇತರವಾಗಿ ಏನೋ ವಿಮಾನ ನಿಲ್ದಾಣದಲ್ಲಿದ್ವಿ, ಅಲ್ಲಿಂದನೂ ಕೂಡ ನಮ್ಮನ್ನ ಅರೆಸ್ಟ್ ಮಾಡಿ ಕರ್ಸಲಾಗಿದೆ ಅಂತಾನು ಕೂಡ ಆರೋಪ ಮಾಡಿದ್ದಾರೆ. ಸೊ ಈಗ ಮುಂದಿನ ದಿನಗಳಲ್ಲಿ ಈಗಾಗಲೇ ವಿಚಾರಣೆಯನ್ನು ಕೂಡ ಮುಂದೂಡಿಕೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಕ್ರಮಕ್ಕೆ ಇಲ್ಲಿ ಕೋರ್ಟ್ ಮುಂದಾಗತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ Prabhu.
Okay, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಒಂದು ಕಡೆ ಆರ್ ಸಿ ಬಿಯ ಮಾರ್ಕೆಟಿಂಗ್ ಹೆಡ್ ಏನಿದ್ದಾರೆ ನಿಖಿಲ್ ಸೋಸ್ಲೆ, ಆತನ ಪತ್ನಿ ಕೂಡ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಣೆ ಕೂಡ ಆಗಿದೆ. ಇಲ್ಲಿ ಕೆ ಸಿ ಎ ಕೂಡ ಕೆ ಎಸ್ ಸಿ ಎ ಕೂಡ ಹೇಳ್ತಾ ಇರೋದು ಅದೇ ವಿಚಾರ. ಯಾಕಂತಂದ್ರೆ ಇಲ್ಲಿ ಭದ್ರತೆ ಕೊಡಬೇಕಾಗಿದ್ದು ರಾಜ್ಯ ಸರ್ಕಾರ, ಆಮೇಲೆ ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದು ಕೂಡ ರಾಜ್ಯ ಸರ್ಕಾರ. ಬಟ್ ಆದರೆ ತಪ್ಪಾಗಿದ್ದ ತಕ್ಷಣ ಆ ತಪ್ಪನ್ನು ನಮ್ಮ ಮೇಲೆ ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಆ ಅರ್ಜಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅನೇಕ ವಿಚಾರಗಳನ್ನು ಕೆ ಎಸ್ ಸಿ ಎ ಬಹಳ ಉಲ್ಲೇಖವನ್ನು ಮಾಡಿ ಅದನ್ನು ಕೋರ್ಟ್ಗೆ ಸಲ್ಲಿಕೆ ಮಾಡುವಂಥ ಕೆಲಸವನ್ನು ಮಾಡಿತ್ತು. ಈಗ ವಿಚಾರಣೆ ಆದಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆ ಆಗಿದೆ. ಅಂದರೆ ವಾದ ಪ್ರತಿವಾದ ಎಲ್ಲ ಕೂಡ ಆಗಿದೆ. ಆಮೇಲೆ ಒಂದಷ್ಟು ಷರತ್ತುಗಳನ್ನು ಇಂಪಾರ್ಟೆಂಟ್ ಆಗಿ ಈ ಅರ್ಜಿದಾರರಿದ್ದಾರೆ ಅವರಿಗೆ ವಿಧಿಸಲಾಗಿದೆ. ಅಂದರೆ ಈ ಕೋರ್ಟ್ ವ್ಯಾಪ್ತಿಯನ್ನು ಬಿಟ್ಟು ಹೋಗಬಾರ್ದು, ಅದರ ಜೊತೆಗೆ ಆಮೇಲೆ ಈಗ ತನಿಖೆಗೆ ಕರೆದಂಥ ಸಂದರ್ಭದಲ್ಲಿ ಸಹಕರಿಸಬೇಕು. ಆಮೇಲೆ ಸರ್ಕಾರಕ್ಕೂ ಕೂಡ ಒಂದಷ್ಟು ಸೂಚನೆ, ಅಂದರೆ ಪೊಲೀಸ್ ಇಲಾಖೆಗೆ ಯಾವುದೇ ರೀತಿಯಾದಂಥ ಬಲವಂತದ ಕ್ರಮಗಳನ್ನು ಕೈಗೊಳ್ಳಬೇಡಿ ಅನ್ನುವಂಥ ಸೂಚನೆಯನ್ನು ಕೂಡ ಸದ್ಯ ಕೋರ್ಟ್ ಕೊಟ್ಟಿದೆ.
KSCA ಮತ್ತು RCB ಆಡಳಿತ ಮಂಡಳಿ ವಿರುದ್ಧ ಎಫ್ಐಆರ್ ಏನ್ ದಾಖಲಾಗಿತ್ತು, KSCA ಪರ ವಕೀಲರಾದಂಥ ಶ್ಯಾಮ್ ಸುಂದರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ಸೂಚನೆ ಮೇಲೆ ತನಿಖೆಯನ್ನ ಮಾಡಲಾಗ್ತಾ ಇದೆ. KSCA ವಿರುದ್ಧ ಆರೋಪ ಮಾಡೋದಕ್ಕೆ ಬರಲ್ಲ, ಯಾಕಂತಂದ್ರೆ ಅವರು ತಪ್ಪು ಅಂತ ಹೇಳಕ್ ಬರಲ್ಲ, ಯಾವುದೇ ಕ್ರಮ ಕೂಡ ತೆಗೆದುಕೊಳ್ಳೋದಕ್ಕೆ ಬರಲ್ಲ ಅಂತ ಹೇಳಿ ಶ್ಯಾಮ್ ಸುಂದರ್ ಅವರು ಹೇಳಿದ್ದಾರೆ. ನಾವು ಇದೇ ರೀತಿಯಾಗಿ ವಾದ ಮಂಡಿಸಿದ್ದೇವೆ. KSCA ಪರ ವಕೀಲರಾದಂಥ ಶ್ಯಾಮ್ ಸುಂದರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಮಾತಾಡಿದ್ದಾರೆ ನೋಡೋಣ.
ಎಲ್ಲ ತನಿಖೆ ಕಾರ್ಯಕ್ರಮದ ಆಯೋಜಕರಾದಂಥ ಡಿ ಎನ್ ಎ ಮತ್ತು ಕೆ ಸಿ ಎ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಂನ ಉಸ್ತುವಾರಿಯಾದಂಥ K S C A Karnataka State Cricket Association ಏನಿದೆ, ಇದರ ಆಡಳಿತ ಮಂಡಳಿ ಈ ಮೂರು ವ್ಯಕ್ತಿಗಳನ್ನು, ಈ ಮೂರು ಜನರನ್ನ ಅಪಾದಿತರಾಗಿ ತೋರಿಸಲಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆಗಳ ಹಿನ್ನೆಲೆಯಲ್ಲಿ, ಅದು ಎಲ್ಲರನ್ನೂ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಬಂದಂಥ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಈಗಾಗಲೇ ಕೆ ಎಸ್ ಸಿ ಎ ಆಡಳಿತ ಮಂಡಳಿಯವರು ಸಂಪೂರ್ಣವಾಗಿ ತನಿಖೆಗೆ, ಅದು ನ್ಯಾಯಾಂಗ ತನಿಖೆ ಆಗಿರ್ಬೋದು ಮತ್ತು ಯು ಡಿ ಆರ್ ತನಿಖೆ ಆಗಿರ್ಬೋದು, ಎಲ್ಲ ತನಿಖೆಗಳಿಗೂ ಸಹಕರಿಸ್ತಾ ಇದ್ರೂ ಸಹ ಮಾನ್ಯ ಸರ್ಕಾರದ ಆದೇಶಗಳು, ಹೇಳಿಕೆಗಳ ಹಿನ್ನೆಲೆಗಳಲ್ಲಿ, ಅಂದರೆ ಎಲ್ಲರನ್ನು ಅರೆಸ್ಟ್ ಮಾಡಿ ಅಂತಕ್ಕಂಥ ಒಂದು ಹೇಳಿಕೆಗಳ ಹಿನ್ನೆಲೆಯಲ್ಲಿ ನಾವು ಮಾನ್ಯ ನ್ಯಾಯಾಲಯವನ್ನ ಒಂದು writ petition read with section five twenty eight of B N S S ಹಿಂದೆ ಫೋರ್ ಏಯ್ಟಿ ಟೂ ಪಿಟಿಷನ್ ಅಂತ ಏನು ಕರೀತಾ ಇದ್ವಿ, ಅದನ್ನು ಫೈಲ್ ಮಾಡಿ K S C A particular ಆಗಿ ನಾವು ಕೆ ಎಸ್ ಸಿ ಎಗೆ ಅಪಿಯರ್ ಆಗಿದ್ವಿ. Karnataka State Cricket Cricket Association ಆಡಳಿತ ಮಂಡಳಿ ಏನಿದೆ ಅದನ್ನು ಅಪಾದಿತರಾಗಿ ಮಾಡಿದ್ದಾರಲ್ಲ, ಅವರ ವಿರುದ್ಧ ಯಾವುದೇ ಕ್ರಮಗಳನ್ನು ಈ ರೀತಿ culpable homicide not amounting to murder ಅಂತಕ್ಕಂಥ ಒಂದು ಅಫೆನ್ಸ್ಗಳನ್ನೆಲ್ಲ ಅವ್ರ ವಿರುದ್ಧ ಮಾಡ್ಲಿಕ್ಕೆ ಬರಲ್ಲ. ಯಾಕೆಂದ್ರೆ ಗೇಟ್ಗಳಲ್ಲಿ ನಡೆದಂಥ ಈ ಒಂದು ದುರ್ಘಟನೆ ಏನಿದೆ, ಗೇಟ್ ಇನ್ಚಾರ್ಜ್ ಎಲ್ಲ ಆರ್ ಸಿ ಬಿದಾಗಿತ್ತು. ಕಾರ್ಯಕ್ರಮದ ಆಯೋಜಕರಾದಂಥ ಡಿ ಎನ್ ಎ ಮತ್ತೆ.
ಇನ್ನು R C B marketing head Nikhil ಸೋಸ್ಲೆಗೆ ಸದ್ಯಕ್ಕೆ ರಿಲೀಫ್ ಇಲ್ಲ. ಯಾಕೆ ಅಂತ ಅಂದ್ರೆ ಸೋಮವಾರಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಒಂದ್ ಕಡೆ KSCA ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ, ಬಟ್ ಆದ್ರೆ ಆರ್ ಸಿ ಬಿಯ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಅವರಿಗೆ ಸದ್ಯಕ್ಕೆ ರಿಲೀಫ್ ಇಲ್ಲ. ಸೋಮವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. RCB ಮ್ಯಾನೇಜ್ಮೆಂಟ್ ಸಿಬ್ಬಂದಿಯಾಗಿದ್ದಾರೆ ನಿಖಿಲ್ ಸೋಸ್ಲೆ. ಕಾಲ್ತುಳಿತ ಪ್ರಕರಣದಲ್ಲಿ ಸದ್ಯ ಆತನನ್ನ ಬಂಧಿಸುವಂತ ಕೆಲಸ ಕೂಡ ಆಗಿದೆ. ನಿಖಿಲ್ ಸೋಸಲೆ ಬಂಧನವನ್ನ ಪ್ರಶ್ನಿಸಿ ಅವರ ಪತ್ನಿ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು.
ಆ ಅರ್ಜಿಯ ವಿಚಾರಣೆ ನಡೆದಂಥ ಸಂದರ್ಭದಲ್ಲಿ ಸದ್ಯಕ್ಕೆ ಅವರಿಗೆ ರಿಲೀಫ್ ಇಲ್ಲ. ಸೋಮವಾರಕ್ಕೆ ಈ ಅರ್ಜಿಯ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಅಂದರೆ ಸೋಮವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಈ ಅರ್ಜಿಯ ವಿಚಾರಣೆ ಪುನಃ ನಡೆಯುತ್ತೆ. ಸದ್ಯಕ್ಕೆ ರಿಲೀಫ್ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದು ಕಡೆ ಕೆ ಎಸ್ ಸಿ ಎಗೇನೋ ಈಗ ತಾತ್ಕಾಲಿಕ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ, ಬಟ್ ಆದರೆ ಇಲ್ಲಿ ನಿಖಿಲ್ ವಿಚಾರದಲ್ಲಿ ಅದಾಗಿಲ್ಲ. ಈಗ ಸೋಮವಾರ ಅಂತಂದರೆ ಹೇಳಿ ಕೇಳಿ ನಾಳೆ ನಾಳಿದ್ದು ಸರ್ಕಾರಿ ರಜೆ ಇರುವಂಥ ಕಾರಣಕ್ಕಾಗಿ ಸೋಮವಾರ ಮಧ್ಯಾಹ್ನದವರೆಗೂ ಕೂಡ ಈಗ ಈ ಅರ್ಜಿಯ ವಿಚಾರಣೆ ನಡೆಯೋದಿಲ್ಲ. ಎರಡು ಮೂವತ್ತಕ್ಕೆ ಸೋಮವಾರ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಆಗ ಏನಾಗುತ್ತೆ ಅನ್ನುವಂತಹ ಕುತೂಹಲ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈಗ ಈ ಈ ಥರದ ಕ್ರಮ ಕೈಗೊಂಡಿರೋದು ಸರಿಯಲ್ಲ, ಯಾಕೆ ಪ್ರ ಬಂಧಿಸಬೇಕಿತ್ತು ಅಂತೇಳಿ ಅವರ ಪತ್ನಿ ಪ್ರಶ್ನೆಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ರಿಟ್ ಅರ್ಜಿಯಲ್ಲಿ ಭಾಳ ವಿವರವಾಗಿ ಅದನ್ನು ಉಲ್ಲೇಖ ಮಾಡಿದರು. ಏನೇನಾಗಿತ್ತು, ಈಗ ಆರಂಭದಲ್ಲಿ ಬಂದು ಬೆಂಗಳೂರಿಗೆ ಬಂದು ಇಳಿತಾ ಇದ್ದಂತೆ ಡಿ ಸಿ ಎಂ ಅವರು welcome ಮಾಡಿದ್ದು, ಆಮೇಲೆ ಡಿ ಸಿ ಎಂ ಅವ್ರ ಜೊತೆಗಿದ್ದಿದ್ದು, ಪ್ರತಿಯೊಂದು ವಿಚಾರಗಳನ್ನು ಕೂಡ ಅವರು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆನ್ಲೈನಲ್ಲಿ ಫ್ರೀ ಟಿಕೆಟ್ ಬುಕ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಬಟ್ ಇಲ್ಲಿ ಸುಖ ಸುಮ್ಮನೆ ನನ್ನ ಪ ಪತಿಯನ್ನು ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಅವರು ಆ ಅರ್ಜಿಯಲ್ಲಿ ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿದರು. ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದ ಹನ್ನೊಂದು ಮಂದಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗೆ ಗೇಟ್ ಪಾಸ್ ಅನ್ನ ಕೊಡಲಾಗಿದೆ. ಬಹಳ ಗಂಭೀರವಾಗಿ ಈ ಪ್ರಕರಣವನ್ನ ಸರ್ಕಾರ ಪರಿಗಣಿಸಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಬ್ಬೊಬ್ಬರ ತಲೆದಂಡ ಆಗ್ತಾ ಇದೆ. ಇದೀಗ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗೂ ಕೂಡ ಗೇಟ್ ಪಾಸ್ ಕೊಡುವಂತ ಕೆಲಸ ಆಗಿದೆ. ಕಾರ್ಯದರ್ಶಿ ಹುದ್ದೆಯಿಂದ ಕೆ ಗೋವಿಂದರಾಜುವನ್ನ ಬಿಡುಗಡೆ ಮಾಡಲಾಗಿದೆ. ರಾಜಕೀಯ ಕಾರ್ಯದರ್ಶಿ ಹುದ್ದೆಯಿಂದ ಸಿಎಂ ತೆಗೆದುಹಾಕಿದ್ದಾರೆ. ಒಲಿಂಪಿಕ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಈತ ಕೆ ಗೋವಿಂದರಾಜು. ದಿಢೀರ್ RCB ಸನ್ಮಾನ ಕಾರ್ಯಕ್ರಮ ಆಯೋಜಿಸಿದ್ದಕ್ಕೆ ಆತನಿಗೆ ಕೂಗ್ ಕೊಡಲಾಗಿದೆ. ನೋಡಿ, ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಈತ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದಷ್ಟು ಇನ್ಸೈಡ್ ಸ್ಟೋರಿಗಳೇನು ಅಂತ ಅಂದ್ರೆ, ಮುಖ್ಯಮಂತ್ರಿಗಳಿಗೆ ಇನ್ಫ್ಯಾಕ್ಟ್ ಈ ವಿಚಾರ ಇಷ್ಟ ಇರಲಿಲ್ಲ. ಬಟ್ ಆದರೆ ಆಮೇಲೆ ಪೊಲೀಸ್ ಅಧಿಕಾರಿಗಳು ಕೂಡ ಬೇಡ, ವಿಧಾನಸೌಧದ ಮುಂಭಾಗ ಸನ್ಮಾನ ಸಮಾರಂಭ ಮಾಡುವಂಥದ್ದು ಬೇಡ ಅಂತೇಳಿ ಸಲಹೆ ಕೊಟ್ಟಿರ್ತಾರೆ. ಆದರೆ ಈತ ಕೆ ಗೋವಿಂದರಾಜು ಏನಿದ್ದಾನೆ, ಏನೂ ಆಗಲ್ಲ ಮಾಡೋಣ ಅಂತೇಳಿ ಆತ ಇದಕ್ಕೆ ಸಲಹೆ ಕೊಟ್ಟಿದ್ದ. ಈ ಕಾರಣಕ್ಕಾಗಿ ಆತನನ್ನ ರಾಜಕೀಯ ಕಾರ್ಯದರ್ಶಿ ಹುದ್ದೆಯಿಂದ ತೆಗೆದುಹಾಕಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಅಧಿಸೂಚನೆಯನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಗೋವಿಂದರಾಜು ವಿರುದ್ಧ ಕ್ಯಾಬಿನೆಟ್ನಲ್ಲಿ ಸಿಎಂ ಗರಂ ಆಗಿದ್ರು. ಸಂಪುಟ ಸಭೆಯಲ್ಲಿ ಸಿದ್ದರಾಮಯ್ಯ ಸೇರಿದಂತೆ ಸಚಿವರು ಕೂಡ ಗರಂ ಆಗಿದ್ರು. ಯಾಕೆ ಅಂದ್ರೆ RCB ಪರ ಬ್ಯಾಟ್ ಬೀಸಿ ಅನುಮತಿ ಕೊಡಿಸಿದ್ದಕ್ಕೆ ಸಂಪುಟ ಸಭೆಯಲ್ಲಿ ನೇರವಾಗಿಯೇ ಸಚಿವರು ಆರೋಪ ಮಾಡಿದ್ರು, ಇದೆಲ್ಲ ನಿಮ್ಮಿಂದನೇ ಆಗಿದ್ದು ಅಂತ. ಸಿಎಂ ಸಿದ್ದರಾಮಯ್ಯ ದಿಕ್ಕು ತಪ್ಪಿಸಲಾಗಿದೆ ಅಂತ ಸಿಟ್ಟಾಗಿದ್ರು.
ಕ್ಯಾಬಿನೆಟ್ನಲ್ಲಿ ಗೋವಿಂದರಾಜು ವಿರುದ್ಧ ಸಚಿವರೆಲ್ಲರೂ ಕೂಡ ರೊಚ್ಚಿಗೆದ್ದಿದ್ರು. ಯಾಕಂತಂದ್ರೆ ಆತನಿಂದನೇ ಇಷ್ಟೆಲ್ಲ ಅನಾಹುತ ಆಯಿತು, ಬೇಡ ಬೇಡ ಅಂತ ಅಂದ್ರೂ ಕೂಡ ಕೇಳಲಿಲ್ಲ. ಮನವೊಲಿಸುವಂಥ ಪ್ರಯತ್ನವನ್ನ ಮಾಡಿ ಸಿಎಂಗೆ ಒಪ್ಪಿಸಿ ಆ ನಂತರದಲ್ಲಿ ತರಾತುರಿಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ಹನ್ನೊಂದು ಮಂದಿ ಬಲಿಯಾಗಿದ್ದಾರೆ. ಇವತ್ತು ಈ ವಿಚಾರ ಇಷ್ಟು ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಸಂಪುಟ ಸಭೆಯಲ್ಲಿ ಸಿದ್ದರಾಮಯ್ಯ ಸೇರಿದಂತೆ ಸಚಿವರೆಲ್ಲರೂ ಕೂಡ ಗೋವಿಂದರಾಜು ವಿರುದ್ಧ ಗರಂ ಆಗಿದ್ರು. ಹೀಗಾಗಿ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವಂಥ ರಾಜ್ಯ ಸರ್ಕಾರ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರಿಗೇನೆ ಗೇಟ್ ಪಾಸ್ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ನೀಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Artificial intelligence ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಮತ್ತೆರಡು ಪ್ರಕರಣಗಳು ದಾಖಲಾಗಿದೆ. ಗಾಯಾಳು ನೀಡಿದಂತ ಮಾಹಿತಿಯ ಮೇರೆಗೆ ಎಫ್ಐಆರ್ ದಾಖಲಾಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. R C B franchise, K S C A, D N A company ವಿರುದ್ಧ ಕೇಸ್ ರಿಜಿಸ್ಟರ್ ಆಗಿದೆ. ಗಾಯಾಳು ಕೊಟ್ಟಿರುವಂತಹ ಮಾಹಿತಿಯ ಮೇರೆಗೆ ಎಫ್ಐಆರ್ ದಾಖಲಾಗಿದೆ. ರೋಲನ್ ಗೋಮೆಸ್ ಎಂಬಾತನ ದೂರನ್ನ ಆಧರಿಸಿ ಕೇಸ್ ಫೈಲ್ ಮಾಡಲಾಗಿದೆ. ಜಾಲತಾಣದಲ್ಲಿ RCB ಪೋಸ್ಟ್ ಅನ್ನು ನೋಡಿ ನಾನು ಗೆಳೆಯರ ಜೊತೆಗೆ ಹೋಗಿದ್ದೆ, ತೆರೆದ ಬಸ್ ಮೂಲಕ ಮೆರವಣಿಗೆ ಇದೆ ಅಂತ ತಿಳಿಸಲಾಗಿತ್ತು. ಅಂದ್ರೆ victory parade ಮಾಡ್ತಾರೆ ಅಂತೇಳಿ ಗೇಟ್ ನಂಬರ್ ಹದಿನೇಳರಲ್ಲಿ ನಾನು ಮತ್ತು ನನ್ನ ಸ್ನೇಹಿತರೆಲ್ಲರೂ ಕೂಡ ಹೋಗಿದ್ವಿ. ಈ ಒಂದು ಆತನ ಮಾಹಿತಿಯ ಆಧಾರದ ಮೇರೆಗೆ ಈಗ RCB ಫ್ರಾಂಚೈಸಿ ಹಾಗೆಯೇ K S C A, D N A ಕಂಪನಿಯ ವಿರುದ್ಧ ಕೇಸನ್ನ ಫೈಲ್ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಎಫ್ I R copy ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಈಗ ಆರಂಭದಲ್ಲಿ ಮೊದಲಿಗೆ ಚರ್ಚೆ ಆಗಿದ್ದೇನು ಅಂತಂದ್ರೆ, ಅಸಹಜ ಸಾವು ಅಂತೇಳಿ ಯು ಡಿ ಆರ್ ಫೈಲ್ ಮಾಡುವಂಥ ಕೆಲಸವನ್ನ ಪೊಲೀಸರು ಮಾಡಿದ್ರು. ಅದಾದ ನಂತರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ಒಂದೇ ಒಂದು ಎಫ್ I R ಆಗಿಲ್ವಲ್ಲ ಅಂತ. ಆಮೇಲೆ RCB ಮೇಲೆ, ಕೆ ಎಸ್ ಸಿ ಎ ಮೇಲೆ ಈಗ ಗಾಯಾಳು ಕೊಟ್ಟಿರುವಂಥ ಮಾಹಿತಿ ಆಧಾರದ ಮೇಲೆ ಡಿ ಎನ್ ಎ ಕಂಪ್ನಿ ಏನಿದೆ ಆ ಆ ಕಂಪ್ನಿ ವಿರುದ್ಧವೂ ಕೂಡ ಎಫ್ I R file ಆಗಿದೆ. RCB ಕೊಟ್ಟಂಥ ಮಾಹಿತಿ ಏನಿದೆ ಆ ಪೋಸ್ಟನ್ನು ನೋಡಿಕೊಂಡು ತೆರೆದ ಬಸ್ನಲ್ಲಿ ಮೆರವಣಿಗೆ ಇರುತ್ತೆ ಅಂತೇಳಿ ಅದರಲ್ಲಿ ಉಲ್ಲೇಖ ಮಾಡಿದರು. ಅದನ್ನು ನೋಡಿಕೊಂಡೇ ನಾವು ಹೋಗಿದ್ವಿ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ತೆರಳಿದ್ವಿ ಅಂತೇಳಿ ಆತ ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ. ಆತನ ಮಾಹಿತಿ ಆಧಾರದ ಮೇಲೆ ಎಫ್ I R ಅನ್ನು ದಾಖಲು ಮಾಡುವಂಥ ಕೆಲಸ ಆಗಿದೆ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತಹ ಕಾಲ್ತುಳಿತ ಕೇಸ್ನಲ್ಲಿ ಪೊಲೀಸ್ ಅಧಿಕಾರಿಗಳ ತಲೆದಂಡ ಮಾಡಿರುವಂತಹ ವಿಚಾರವಾಗಿ ದಯಾನಂದ ಸೇರಿದಂತೆ ಮೂವರು ಐಪಿಎಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಇದರ ಹಿನ್ನೆಲೆ ರಾಜ್ಯ ಐಪಿಎಸ್ ಆಫೀಸರ್ಸ್ ಅಸೋಸಿಯೇಷನ್ ವತಿಯಿಂದ ಸಭೆಗೆ ಸಿದ್ಧತೆ ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಅಂದ್ರೆ ಇವತ್ತು ಅಥವಾ ನಾಳೆ ಸಭೆಯನ್ನು ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸುವಂತ ಸಾಧ್ಯತೆ ದಟ್ಟವಾಗಿದೆ. ಅಮಾನತು ಆದೇಶವನ್ನ ವಾಪಸ್ ಪಡೆಯುವ ಬಗ್ಗೆ ಸರ್ಕಾರಕ್ಕೆ ಮನವಿ ಮಾಡಲಾಗುತ್ತೆ. ಬಹುಶಃ ಇವತ್ತು ಅಥವಾ ನಾಳೆ ಸಭೆಯನ್ನು ನಡೆಸಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡುವಂತ ಕೆಲಸ ಆಗುತ್ತೆ I P S association officers ವತಿಯಿಂದ. ಯಾಕೆ ಅಂತಂದ್ರೆ ಈಗ ಈ ಸರ್ಕಾರ ಸೂಚನೆ ಕೊಟ್ಟಿದ್ದಿದ್ರೆ ಅಥವಾ ಸರ್ಕಾರ ಕರೆಕ್ಟಾಗಿ ಪ್ಲಾನ್ ಮಾಡಿಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದಿದ್ರೆ ಯಾವುದೇ ರೀತಿಯಾದಂಥ ಅವಘಡ ನಡೀತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಈಗ ಬೆಂಗಳೂರಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಟೈಮಲ್ಲೆಲ್ಲ ಇವರೇ ಇದ್ರು ಅವಾಗ ಕಮಿಷನರ್ ಆಗಿ. ಆ ಟೈಮಲ್ಲೆಲ್ಲ ಯಾವುದೇ ರೀತಿಯಾದಂಥ ಅವಘಡಗಳು ನಡೆದಿರಲಿಲ್ಲ. ಬಟ್ ಈಗ ಆಲ್ ಆಫ್ ಎ ಸಡನ್ ಈ ಥರ ಇವರ ಸಸ್ಪೆಂಡ್ ಮಾಡಿರುವಂಥ ವಿಚಾರ ಇದೆಯಲ್ಲ, ಹೀಗಾಗಿ I P S officers association ಏನಿದೆ ಅದು ಸಭೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಇವತ್ತು ಅಥವಾ ನಾಳೆ ಸಭೆಯನ್ನು ನಡೆಸಿ ರಾಜ್ಯ ಸರ್ಕಾರಕ್ಕೆ ಈ ಆದೇಶವನ್ನು ವಾ ಅಮಾನತು ಆದೇಶವನ್ನು ವಾಪಸ್ ಪಡೆಯುವುದಕ್ಕೆ ಮನವಿ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕೆ ಅಂತಂದರೆ ಈಗ ಆಲ್ರೆಡಿ ಪೊಲೀಸರನ್ನ ನೀವು ಸಸ್ಪೆಂಡ್ ಮಾಡಿರೋದು, ಅದರಲ್ಲೂ ಬಿ ದಯಾನಂದ್ ಅವರ ವಿಚಾರ ಏನಿದೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕ್ಯಾಂಪೇನ್ ಕೂಡ ನಡೀತಾ ಇದೆ. ಅವರ ಫೋಟೋವನ್ನು ಹಾಕಿ I stand with B Dayanand I P S officer ಅಂತ ಹೇಳಿ ಒಂದಷ್ಟು ಕ್ಯಾಂಪೇನ್ಗಳು ಕೂಡ ನಡೀತಾ ಇದೆ. ಸೊ ಹಾಗಾಗಿ ಈಗ ಸಭೆಗೆ ಸಿದ್ಧತೆ ನಡೀತಾ ಇದೆ. ಸೊ ಸಭೆಯಲ್ಲಿ ಏನೆಲ್ಲ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ, ಆಮೇಲೆ ಯಾವಾಗ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾರೆ ಅಂತೇಳಿ ಬಹುಶಃ ಇವತ್ತು ಅಥವಾ ನಾಳೆ ಮಾಡುವಂಥ ಸಾಧ್ಯತೆ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಪೊಲೀಸರ ಸಸ್ಪೆಂಡ್ ಅನ್ನ ಖಂಡಿಸಿ ಕಾನ್ಸ್ಟೇಬಲ್ ಒಬ್ಬರು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ಕಪ್ಪು ಪಟ್ಟಿಯನ್ನ ಧರಿಸಿ ಎಚ್ ಸಿ ನರಸಿಂಹರಾಜು ಪ್ರೊಟೆಸ್ಟ್ ಮಾಡಿದ್ದಾರೆ, ಪ್ರತಿಭಟಿಸಿದ್ದಾರೆ. ಕಾರಣ ಬಿ ದಯಾನಂದ್ ಅವರ ಅಮಾನತನ್ನ ಖಂಡಿಸಿ ಕಪ್ಪು ಪಟ್ಟಿಯನ್ನ ಧರಿಸಿ ರಾಜಭವನಕ್ಕೆ ಹೋಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇವರು ಮಡಿವಾಳ ಸ್ಟೇಷನ್ನ ಹೆಡ್ ಕಾನ್ಸ್ಟೇಬಲ್, ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ತಮ್ಮ ಕರ್ತವ್ಯ ಸಲ್ಲಿಸ್ತಾ ಇದ್ದಾರೆ. ಪೊಲೀಸರ ಸಸ್ಪೆಂಡ್ ಅನ್ನ ಖಂಡಿಸಿ ಕಾನ್ಸ್ಟೇಬಲ್ ಪ್ರತಿಭಟಿಸಿದ್ದಾರೆ. ಆತನನ್ನ ವಶಕ್ಕೆ ಪಡೆದಿದ್ದಾರೆ ವಿಧಾನಸೌಧ ಪೊಲೀಸರು ಅಂತೇಳಿ ಗೊತ್ತಾಗಿದೆ. ಫೋಟೋದಲ್ಲಿ ನಾವೇನು ನೋಡ್ತಾ ಇದ್ದೀವಿ ನೋಡಿ, ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಇದೆ. ಕೈಗೆ ಕಪ್ಪು ಪಟ್ಟಿ ಧರಿಸಿದ್ದಾರೆ. ಮಡಿವಾಳ ಸ್ಟೇಷನ್ನ ಹೆಡ್ ಕಾನ್ಸ್ಟೇಬಲ್ ಈತ ನರಸಿಂಹರಾಜು ಅಂತ. ಬಿ ದಯಾನಂದ್ ಅವರ ಅಮಾನತನ್ನ ಖಂಡಿಸಿ ಆತ ಈ ಪ್ರೊಟೆಸ್ಟ್ ಅನ್ನ ಮಾಡಿದ್ದಾನೆ. ಕೂಡಲೇ ಆತನನ್ನ ವಿಧಾನಸೌಧ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಒಂದು ಕಡೆ I P S officers association ಕಡೆಯಿಂದ ಸಭೆಗೆ ಸಿದ್ಧತೆ ನಡೀತಾ ಇದೆ. ಬಹುಶಃ ಇವತ್ತು ಅಥವಾ ನಾಳೆ ಆ ಅಮಾನತು ಆದೇಶವನ್ನು ಹಿಂಪಡೀರಿ ಅನ್ನುವಂಥ ಮನವಿ ಮಾಡುವಂಥ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿ ದಯಾನಂದ್ ಅವರ ಪರವಾಗಿ ಕ್ಯಾಂಪೇನ್ ನಡೀತಾ ಇದೆ. ಈಗ ಕಪ್ಪು ಪಟ್ಟಿಯನ್ನು ಧರಿಸಿ ಮಡಿವಾಳ ಸ್ಟೇಷನ್ನ ಹೆಡ್ ಕಾನ್ಸ್ಟೇಬಲ್ ನರಸಿಂಹರಾಜು ಪ್ರೊಟೆಸ್ಟನ್ನು ಮಾಡಿದ್ದಾರೆ. I P ಎಲ್ನಲ್ಲಿ ಕಪ್ ಗೆದ್ದಿದ್ದು RCB ಆಟಗಾರರು, ಫೋಟೋಗೆ ಪೋಸ್ಟ್ ಕೊಟ್ಟಿದ್ದು ಸಿಎಂ ಡಿಸಿಎಂ. ರಾಜ್ಯ ಸರ್ಕಾರದ ವಿರುದ್ಧ ಆರ್ ಅಶೋಕ್ ವಾಗ್ದಾಳಿ ನಡೆಸ್ತಾ ಇರುವಂತ ಪರಿ ಇದು. ನೋಡಿ, I P L cup ಗೆದ್ದಿದ್ ಯಾರು? RCB ಆಟಗಾರರು. ಆದ್ರೆ ಫೋಟೋಗೆ ಪೋಸ್ಟ್ ಕೊಟ್ಟಿದ್ ಯಾರು? C M D C M. D C M D K Shi run out ಮಾಡೋದಕ್ಕೆ ಸಿಎಂ ಯತ್ನಿಸ್ತಾ ಇದ್ದಾರೆ.
ಪೊಲಿಟಿಕಲ್ ಮೈಲೇಜ್ಗೋಸ್ಕರ ಮಾಡಿದಂಥ ಕಾರ್ಯಕ್ರಮ ಇದು. ಯಾವುದೇ ರೀತಿಯಾದಂಥ ಪೂರ್ವ ಸಿದ್ಧತೆ ಇರಲಿಲ್ಲ. ಕಾಂಗ್ರೆಸ್ ಸಮಾವೇಶ ಮಾಡೋದಕ್ಕೆ ಮೂರು ದಿನ ಸಿದ್ಧತೆ ಮಾಡ್ಕೊಂಡಿದ್ರು. RCB ಕಾರ್ಯಕ್ರಮಕ್ಕೆ ಕನಿಷ್ಠ ಪಕ್ಷ ಒಂದು ಗಂಟೆ ಕೂಡ ಟೈಮ್ ಕೊಟ್ಟಿಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ R Ashok.
I P L ಗೆದ್ದಿದ್ದು RCB ತಂಡ, ಆದ್ರೆ ಫೋಟೋ ತೆಗೆಸ್ಕೊಂಡು ಪೋಸ್ ಪೋಸ್ ಕೊಟ್ಟಿದ್ದು ಕೆ ಪಿ ಎಸ್ ಸಿ ತಂಡ. I P L ಗೆದ್ದಿದ್ದು RCB ತಂಡ, ಫೋಟೋ ತೆಗೆಸ್ಕೊಂಡು ಪೋಸ್ ಕೊಟ್ಟಿದ್ದು ಕೆ ಪಿ ಸಿ ಸಿ ತಂಡ. ಮುಖ್ಯಮಂತ್ರಿಗಳು batsman, D K Shivakumar bowler. ಮುಖ್ಯಮಂತ್ರಿಗೆ ಏನಾದ್ರೂ ಮಾಡಿ ಸೆಂಚುರಿ ಹೊಡೆದು ಬಿಡ್ಬೇಕು ಅಂತ ಅವರು ಐದು ವರ್ಷ. ಡಿ ಕೆ ಶಿವಕುಮಾರ್ಗೆ ಏನಾದ್ರೂ ಮಾಡಿ ಮುಖ್ಯಮಂತ್ರಿನ ಬೋಲ್ಡ್ ಮಾಡಬೇಕು ಅಂತ ಅವರು. ಈ ಬೋಲ್ಡ್ ಸೆಂಚುರಿ ಮತ್ತೆ ಹಾ ರನ್ಔಟ್ ನಮ್ಮ ಅಧ್ಯಕ್ಷರು ಹೇಳಿದರು, ಹಿಟ್ ವಿಕೆಟ್.
ರನ್ಔಟ್ ಮಾಡಿಸ್ಬೇಕು ಅಂತ.
ಇವೆರಡರ ಮಧ್ಯೆ ಇವೆರಡರ ಮಧ್ಯೆ ರಾಜ್ಯದ ವಿದ್ಯಾರ್ಥಿಗಳು ರಾಜ್ಯದ ವಿದ್ಯಾರ್ಥಿಗಳು ಇಂಜಿನಿಯರಿಂಗು, ಡಾಕ್ಟ್ರು, ಹನ್ನೊಂದು ಜನರ ಬಲಿಯಾಗಿದೆ. ಹಿಟ್ ವಿಕೆಟ್ ಆಗಿದ್ದು ರಾಜ್ಯದ ಜನ ನಾವು. ಇವರಿಗೆ ಕ್ರಿಕೆಟ್ ಬಗ್ಗೆ ಎ ಸಿ ಬಿನೂ ಗೊತ್ತಿದ್ದಂಗಿಲ್ಲ ಇವರಿಗೆ. ನನ್ಗೆ ಎ ಸಿ ಬಿ ರಚನೆ ಮಾಡಿದ್ ಗೊತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ. ಆ ಲೋಕಾಯುಕ್ತ ತೆಗೆದಾಕಿ ಎ ಸಿ ಬಿನ ರಚನೆ ಮಾಡಿದ್ದು ಗೊತ್ತು, ಎ ಬಿ ಸಿ ಡಿನೂ ಗೊತ್ತಿಲ್ಲ ಇವರಿಗೆ ಕ್ರಿಕೆಟ್ ಬಗ್ಗೆ. ಏನು ಇಡೀ ಕೆ ಪಿ ಸಿ ಸಿ ತಂಡ ಮೈದಾನಕ್ಕೆ ಇಳಿದು ಬ್ಯಾಟಿಂಗು ಫೀಲ್ಡಿಂಗ್ ಮಾಡಿದ ರೀತಿ ನಾನು ನೋಡ್ತಾ ಇದ್ದೆ. ಅವ್ರು ಯಾರೋ.
ಇನ್ನು ಬೆಂಗಳೂರಿನ ಕಾಲ್ತುಳಿತ ದುರಂತದಲ್ಲಿ ಸರ್ಕಾರದ್ದೇ ತಪ್ಪು ಅಂತ ಮೈಸೂರಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರ್ದು ತಪ್ಪು, ಯಾರ್ದು ಸರಿ, ಏನಾಗಿತ್ತು? ವಿಧಾನಸೌಧದ ಮುಂದೆ ಮಂತ್ರಿಗಳ ಕುಟುಂಬವೇ ಹಾಜರಾಗಿತ್ತು, ಅವರೆಲ್ಲರೂ ಪರ್ಮಿಷನ್ ತಗೊಂಡು ಹೋಗಿದ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ Pralhad Joshi. D C M D K Shi R C B coach ರೀತಿ ಪೋಸ್ಟ್ ಕೊಡ್ತಾ ಇದ್ರು. ದಕ್ಷ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿ ಕೈ ತೊಳ್ಕೊಂಡಿದ್ದಾರೆ. ಮೊದಲು D C M D K Shivakumar ಅವರು ರಾಜೀನಾಮೆ ಕೊಡಬೇಕು ಅಂತ ಜೋಶಿ ಆಗ್ರಹಿಸಿದ್ದಾರೆ. ಸಾವಿನ ವಿಚಾರದಲ್ಲೂ ಕೂಡ ಗೊತ್ತಿದ್ರೂ ಕೂಡ ಸಂಭ್ರಮಾಚರಣೆ ಮಾಡ್ತಾ ಇದ್ರು ಅಂತ ಕಿಡಿಕಾರಿದ್ದಾರೆ ಪ್ರಹ್ಲಾದ್ ಜೋಶಿ.
ಅಧಿಕಾರಿಗಳನ್ನ RCB ದುರಂತವನ್ನ ದುರಂತದ ಹೊಣೆಯನ್ನ ಸರ್ಕಾರದಲ್ಲಿದ್ದವರು ವಹಿಸ್ಕೊಳ್ಬೇಕು. ಸರ್ಕಾರ ಅಂದ್ರೆ ಆಫೀಸರ್ಸ್ ಅಲ್ಲ, ಸರ್ಕಾರ ಅಂದ್ರೆ ಮುಖ್ಯಮಂತ್ರಿ ಮತ್ತು ಸಚಿವ ಸಂಪುಟದ ಸದಸ್ಯರು ಸರ್ಕಾರ. ಗೌರ್ಮೆಂಟ್ ಅಂದ್ರೆ ಆಫೀಸರ್ಸ್ ಅಲ್ಲ. ಹಾಗಾಗಿ ನಿನ್ನೆ ರಾತ್ರಿ ಹಿರಿಯ ಅಧಿಕಾರಿಗಳನ್ನ ಮತ್ತು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿ ಇವರು ಕೈ ತೊಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೊಟ್ಟಿರುವ ಕಾರಣ ಪೊಲೀಸ್ ಕಮಿಷನರು ಲಿಖಿತದಲ್ಲಿ ನಿರಾಕರಿಸಲಿಲ್ಲ ಅಂತ. ಆಯ್ತು ರೀ ಸಿದ್ದರಾಮಯ್ಯನವರೇ, ಲಿಖಿತದಲ್ಲಿ ಅವರು ಕೊಡ್ಲಿಲ್ಲ, ನಿರಾಕರಣೆಯನ್ನ ಮಾಡಲಿಲ್ಲ. ನೀವು ವಿಧಾನಸೌಧದ ಮುಂದೆ ಮಾಡಿದ್ರಲ್ಲ, ವಿಧಾನಸೌಧದ ಮುಂದೆ ಯಾವಾಗ ಕಾರ್ಯಕ್ರಮ ಆಗಿದೆ ಅಂದ್ರೆ ಫಸ್ಟು ಮೂರು ಜನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮೂರುವರೆಯಿಂದ ಮೂರು ಮುಕ್ಕಾಲ್ದೊಳಗೆ ಸತ್ತೋದ್ರು ಅಂತ ಆದ್ಮೇಲೆ ವಿಧಾನಸೌಧದ ಮುಂದೆ ನೀವು, ನಿಮ್ಮ ಮಂತ್ರಿಗಳು, ಅವ್ರ ಜೊತೆಗೆ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ನಿಮ್ಮ ಸೊಸೆಯಂದರು, ಹಿರಿಯ ಕೆಲವು ಅಧಿಕಾರಿಗಳು ಅಲ್ಲಿ ಸನ್ಮಾನ ಮತ್ತು ಸೆಲ್ಫಿ ತಗೊಳಕ್ ನಿಂತಿದ್ರಲ್ಲ, ಅದು ಪರ್ಮಿಷನ್ ಇಲ್ಲದೆ ಮಾಡಿದ್ರೆ ಅಥವಾ
ಜಾತಿ ಜನಗಣತಿ ವರದಿ ಕುರಿತು ಚರ್ಚಿಸುವುದಕ್ಕೆ ವಿಶೇಷ ಕ್ಯಾಬಿನೆಟ್ ಅನ್ನು ಕರೆಯಲಾಗಿದೆ. ಜೂನ್ ಹನ್ನೆರಡರಂದು ವಿಧಾನಸೌಧದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಜಾತಿ ಜನಗಣತಿ ವರದಿ ಕುರಿತು ಈ ಚರ್ಚೆ ಮುಂದುವರಿಯುತ್ತೆ. ಯಾಕಂತಂದ್ರೆ ದೊಡ್ಡ ಮಟ್ಟದಲ್ಲಿ ಪರವಿರೋಧದ ಚರ್ಚೆಗಳಾಗ್ತಾ ಇತ್ತು. ಬಳಿಕ ನಂದಿ ಬೆಟ್ಟದಲ್ಲಿ ವಲಯವಾರು ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಮಾಡಲಾಗುತ್ತೆ. ಜೂನ್ ಹತ್ತೊಂಬತ್ತು, ಈಗ ಹನ್ನೆರಡೇನಿದೆ, ಅವತ್ತು ವಿಧಾನಸೌಧದಲ್ಲಿ ವಿಶೇಷವಾದಂಥ ಸಚಿವ ಸಂಪುಟ ಸಭೆಯನ್ನು ನಡೆಸಲಾಗುತ್ತೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆ.